Sick, feeling sicker than you know. Killed a bird without a stone.
ನಮಸ್ಕಾರ ಎಲ್ಲ ನಮ್ಮ ಬೈಲ್ಪತ್ತಾರ್ ಸಮಾಜ ಬಂಧುಗಳಿಗೂ. ದಿನಾಂಕ 3/8/2025ರಂದು ಈ ದಿನ ಕಂಪ್ಲಿ ಬೈಲ್ಪತ್ತಾರ್ ಸಂಘ ಕಂಪ್ಲಿಯ ಎಲ್ಲ ಸದಸ್ಯರುಗಳು ಸೇರಿ ಮೊದಲನೆಯದಾಗಿ ಕಂಪ್ಲಿ ಸಂಘವನ್ನು ರಚನೆ ಮಾಡಬೇಕನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದು ಎಲ್ಲರೂ ಸಹಿತ ಕಂಪ್ಲಿ ಸಂಘವನ್ನು ರಚನೆ ಮಾಡಲಿಕ್ಕೆ ಒಮ್ಮತದ ಒಪ್ಪಿಗೆಯನ್ನು ಕೊಟ್ಟು ಈ ದಿನ ಕಂಪ್ಲಿ ಸಂಘವನ್ನು ರಚನೆ ಮಾಡಿ ಜೊತೆಗೆ ಎಲ್ಲರೂ ಸದಸ್ಯತ್ವವನ್ನು ಪಡೆದುಕೊಂಡು ಅವರು ಪದಾಧಿಕಾರಿಗಳನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಈ ಪದಾಧಿಕಾರಿಗಳ ಪಟ್ಟಿ ಈ ರೀತಿಯಾಗಿದೆ. ಇದು ಒಮ್ಮತದ ಎಲ್ಲರ ಅಭಿಪ್ರಾಯದ ಮೇರೆಗೆ ಆಯ್ಕೆ ಮಾಡಿರುವಂತಹ ಪದಾಧಿಕಾರಿಗಳ ಪಟ್ಟಿಯಾಗಿದೆ. ಇದು ಕಂಪ್ಲಿ ಬೈಲ್ಪತ್ತಾರ್ ಸಂಘ ಕಂಪ್ಲಿಗೆ ಸಂಬಂಧಪಟ್ಟಿರುವಂತಹ ಪಟ್ಟಿ. ಮೊಟ್ಟ ಮೊದಲನೇದಾಗಿ ಗೌರವಾಧ್ಯಕ್ಷರಾಗಿ ಕಾಳಪ್ಪ ಸನ್ ಆಫ್ ಕಾಳಪ್ಪ ಲೇಟ್ ಭಂಜೋಡ್ ದೇವಸಮುದ್ರ ಇವರು ಗೌರವಾಧ್ಯಕ್ಷರಾಗಿ ಈ ಸಂಘಕ್ಕೆ ಆಯ್ಕೆಯಾಗಿರ್ತಾರೆ. ಜೋರ
ಜೋರ ಜೋರ ಜೋರ.
ಜೋರ ಅದಕ್ಕೆ ಹಾತ್ ಜೋರ. ಹಾಂ, ಕಾಳಪ್ಪ ಸನ್ ಆಫ್ ಕಾಳಪ್ಪ ಲೇಟ್ ಭಂಜೋಡ್ ದೇವಸಮುದ್ರ ಇವರು ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಕಂಪ್ಲಿ ಸಂಘದ ಅಧ್ಯಕ್ಷರಾಗಿ ಜಗದೀಶ್ ತಂದೆ ನಾರಾಯಣಪ್ಪ ಗೌಡೆ ಕಂಪ್ಲಿ ಇವರು ಅಧ್ಯಕ್ಷರಾಗಿ ಈ ಸಂಘಕ್ಕೆ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಬಸವರಾಜ ತಂದೆ ಹನುಮಂತಪ್ಪ ಅಂಕೋಶಿ ಕೆರೆಕೆರೆ ಇವರು ಉಪಾಧ್ಯಕ್ಷರಾಗಿ ಈ ಸಂಘಕ್ಕೆ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಶಿನಾಥ ತಂದೆ ರಾಮಣ್ಣ ಗೌಡೆ ಕಂಪ್ಲಿ ಇವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಸಹ ಕಾರ್ಯದರ್ಶಿಯಾಗಿ ಪ್ರಶಾಂತ ತಂದೆ ಮಾರಪ್ಪ ಗೌಡೆ ಕಂಪ್ಲಿ ಇವರು ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಖಜಾಂಚಿಯಾಗಿ ರಾಜಶೇಖರ್ ತಂದೆ ಶ್ರೀನಿವಾಸ ಗೌಡೆ ಜೌಕ ಇವರು ಸಹ ಖಜಾಂಚಿ, ಇವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಸಹ ಖಜಾಂಚಿಯಾಗಿ ದ್ಯಾವಣ್ಣ ತಂದೆ ದುರ್ಗಪ್ಪ ಸಪೋರ್ಡ್ ರಾಮಸಾಗರ ಇವರು ಸಹ ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಸಂಘಟನಾಕಾರರಾಗಿ ಕಾಳಪ್ಪ ತಂದೆ ಉದಯ್ ಕುಮಾರ್ ಭಂಜೋಡ್ ದೇವಸಮುದ್ರ ಇವರು ಸಂಘಟನಾಕಾರರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಇನ್ನೊಬ್ಬ ಸಂಘಟನಾಕಾರರಾಗಿ ದೇವರಾಜ ತಂದೆ ರಾಮಣ್ಣ ಕೌಡೆ ಕಂಪ್ಲಿ ಇವರು ಸಂಘಟನಾಕಾರರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ರಾಘವೇಂದ್ರ ತಂದೆ ಉಮೇಶ ಗೌಡೆ ಹೊಸಪೇಟೆ ಇವರು ಸಹಿತ ಸಂಘಟನಾಕಾರರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಕಂಪ್ಲಿ ಸಂಘದ ಕಾರ್ಯಕಾರಿಣಿ ಮಂಡಳಿಯಲ್ಲಿ ಸದಸ್ಯರುಗಳಾಗಿ ಮೊದಲನೇ ಸದಸ್ಯರಾಗಿ ಮಂಜುನಾಥ ತಂದೆ ಮಾರುತಪ್ಪ ಅಂಕೋಶಿ ಕಂಪ್ಲಿ ಇವರು ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ವೆಂಕಟೇಶ ತಂದೆ ಗಾದಿಲಿಂಗಪ್ಪ ಗೌಡೆ ಕಂಪ್ಲಿ ಇವರು ಸಹಿತ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ವೆಂಕಟೇಶ ತಂದೆ ಯರಿಸ್ವಾಮಿ ತಂದೆ ಮಾರಪ್ಪ ಗೌಡೆ ಕಂಪ್ಲಿ ಇವರು ಸಹಿತ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮಹಿಳೆಯಿಂದ ಮಹಿಳಾ ಪರವಾಗಿ ಸಂಘದಲ್ಲಿ ಒಮ್ಮತದಿಂದ ನಿರ್ಧಾರದ ಮೂಲಕ ಪಾರ್ವತಿ ಗಂಡ ಮಂಜುನಾಥ ಅಂಕೋಶಿ ಕಂಪ್ಲಿ ಇವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ದುರ್ಗಮ್ಮ ತಂದೆ ಮಾರುತಪ್ಪ ಮೂರ್ತಪ್ಪ ಅಂಕೋಶಿ ಕಂಪ್ಲಿ ಇವರು ಕಂಪ್ಲಿ ಸಂಘದ ಸದಸ್ಯರುಗಳಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಇವರೆಲ್ಲರ ಸಮಕ್ಷಮದಲ್ಲಿ ಜಿಲ್ಲಾ ಸಂಘಕ್ಕೆ ಅವರು ಜಿಲ್ಲಾ ಸಂಘದ ಪ್ರತಿನಿಧಿಗಳಾಗಿ ಆ ಸಂಘದವರೆಲ್ಲರೂ ಸಹಿತ ಮೂವರನ್ನು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಒಂದನೇದಾಗಿ ಲಕ್ಷ್ಮಣ್ಣ ತಂದೆ ಗಾದಿಲಿಂಗಪ್ಪ ಗೌಡೆ ಕಂಪ್ಲಿ ಇವರು ಜಿಲ್ಲಾ ಸಂಘಕ್ಕೆ ಪ್ರತಿನಿಧಿಯಾಗಿ ಕಳಿಸಿದ್ದಾರೆ. ಅದೇ ರೀತಿ ಜಯರಾಮ್ ತಂದೆ ಜಗದೀಶ ಗೌಡೆ ಕಂಪ್ಲಿ ಇವರು ಸಹಿತ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಾಗರಾಜ ತಂದೆ ನಾರಾಯಣಪ್ಪ ಗೌಡೆ ಕಂಪ್ಲಿ ಇವರು ಸಹಿತ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಮೂವರು ಸಹಿತ ಜಿಲ್ಲಾ ಸಂಘ ರಚನೆ ಆಗುವಂಥ ಸಮಯದಲ್ಲಿ ಇವರನ್ನು ಜಿಲ್ಲಾ ಸಂಘದಲ್ಲಿ ತೆಗೆದುಕೊಳ್ಳುವಂತಹದ್ದಕ್ಕೋಸ್ಕರ ಅವರನ್ನು ಆ ಜಿಲ್ಲಾ ಸಂಘದ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಕಾರ್ಯಕ್ರಮವನ್ನು ಸಮಕ್ಷಮದಲ್ಲಿ ನಮ್ಮ ಶ್ರೀನಿವಾಸ ಸಂದೆ ಸಣ್ಣರಾಜಪ್ಪ ಸಾಲುಂಚಿಮರ ಅಂಕೋಶಿ ಇವರು ಕರ್ನಾಟಕ ರಾಜ್ಯ ಬೈಲ್ಪತ್ತರ್ ಸಂಘದ ಸಲಹಾಗಾರರಾಗಿದ್ದಾರೆ. ಇವರ ಸಮಕ್ಷಮದಲ್ಲಿ ಅದೇ ರೀತಿಯಾಗಿ ನಾನು ಅಶೋಕ್ ಕುಮಾರ್ ತಂದೆ ಹನುಮಂತ ಅಂಕೋಶಿ ಸಿರುಗುಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನಾನು ಸಹಿತ ಈ ದಿನ ಇದ್ದು ನಮ್ಮ ಸಮಕ್ಷಮದಲ್ಲಿ. ಅದೇ ರೀತಿಯಾಗಿ ಗಂಗಾಧರ ತಂದೆ ನಾಗರಾಜ ಲೇಟ್ ಗೌಡೆ ಮೆದಕಿನಾಳ್ ಇವರು ನವ ಯುವಕ ಸಮಿತಿ ಅಧ್ಯಕ್ಷರು, ಇವರ ಸಮಕ್ಷಮದಲ್ಲಿ. ಅದೇ ರೀತಿಯಾಗಿ ರವಿಕುಮಾರ್ ತಂದೆ ಮೌನೇಶ ಪಚ್ಮೆ ಇವರು ಸಹಿತ ಪ್ರಧಾನ ಕಾರ್ಯದರ್ಶಿಗಳು ನವಯುವಕ ಸಮಿತಿ ಇವರು ಸಮಕ್ಷಮದಲ್ಲಿ, ಮೊಬೈಲ್ ಇವರು ಸಹ ಕಾರ್ಯದರ್ಶಿ ನವಯುವಕ ಸಮಿತಿ ಸಿರುಗುಪ್ಪ ಇವರ ಸಮಕ್ಷಮದಲ್ಲಿ ಹಾಗೂ ಎಲ್ಲ ಗುರು ಹಿರಿಯರ ಸಮಕ್ಷಮದಲ್ಲಿ, ಎಲ್ಲ ಮಹಿಳೆಯರು ಮತ್ತು ಎಲ್ಲ ಕಂಪ್ಲಿ ಸಮಾಜದ ಬಂಧುಗಳ ಸಮಕ್ಷಮದಲ್ಲಿ ಈ ದಿನ ಮತ್ತು ಶ್ರೀ ಕಾಳಿಕಾದೇವಿ ದೇವಸ್ಥಾನ MD camp Kampli ಈ ಸ್ಥಳದಲ್ಲಿ ಈ ದಿನ ಎಲ್ಲ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ಅವರು ಇವತ್ತಿನಿಂದ ಈ ಕಾರ್ಯಕ್ರಮ, ಈ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗಲಿಕ್ಕೆ ಅವರಿಗೆ ಸಂಪೂರ್ಣವಾಗಿರುವಂತಹ ಜವಾಬ್ದಾರಿಯನ್ನು ಕೊಟ್ಟಿರ್ತೇವೆ. ಇವರುಗಳಿಗೆ ಕಂಪ್ಲಿ ಸಂಘದಲ್ಲಿ ಈ ದಿನ, ಇವತ್ತು ಈ ದಿನ ಕಂಪ್ಲಿ ಸಂಘದಿಂದ ಸದಸ್ಯರು ಸುಮಾರು 70 ಜನ ಸದಸ್ಯರುಗಳು ಇವತ್ತು ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾರೆ. ಸದಸ್ಯರುಗಳು ಅವರು ಕೊಟ್ಟು ಸದಸ್ಯರಿಂದ ಸಂಗ್ರಹಿಸಿರುವಂತಹ ಶುಲ್ಕ 5,300 ರೂಪಾಯಿಗಳು. ಅಧ್ಯಕ್ಷರು ತಮ್ಮ ಅಧ್ಯಕ್ಷತೆಗೆ ಸ್ಥಾನಕ್ಕಾಗಿ ತಾವು ಖುಷಿಯಿಂದ ಕೊಟ್ಟಿರುವಂತಹ ಪದಾಧಿಕಾರ ಸ್ಥಾನಕ್ಕೆ ಕೊಟ್ಟಿರುವಂತಹ ಅಮೌಂಟ್ 2,500. ಅದೇ ರೀತಿ ಉಪಾಧ್ಯಕ್ಷರು ಅವರು ತಮ್ಮ ಪದಾಧಿಕಾರ ಸ್ಥಾನಕ್ಕೆ ಕೊಟ್ಟಿರುವಂತಹ ಹಣ 1,001 ರೂಪಾಯಿ. ಸಹ ಖಜಾಂಚಿ ದ್ಯಾವಣ್ಣ ಅವರು ಕೊಟ್ಟಿರುವಂತಹ ಪದಾಧಿಕಾರಿ ಸ್ಥಾನಕ್ಕೆ 850 ರೂಪಾಯಿ ಮತ್ತು ಚಂದವಾಗಿ ಸಂಗ್ರಹಿಸುವಂತಹ ಹಣ 390 ರೂಪಾಯಿ, ಒಂದು 78 ರೂಪಾಯಿಗಳು. ಸಂಪೂರ್ಣವಾಗಿ 10,119 ರೂಪಾಯಿಗಳು ಇವತ್ತಿನ ದಿನ ಈ ಸಂಘದಲ್ಲಿ ಇದೆ. ಈ ಸಂಘದಲ್ಲಿ ಸಂಪೂರ್ಣವಾಗಿ 10,119 ರೂಪಾಯಿಗಳು ಇವತ್ತಿನ ಸಂಘದಲ್ಲಿದೆ. ಈ ಹಣವನ್ನು ಮತ್ತು ಈ ಪುಸ್ತಕವನ್ನು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನಮ್ಮ ಅಧ್ಯಕ್ಷರಿಗೆ ಒಪ್ಪಿಸ್ತೇವೆ. ಜೊತೆಗೆ ಅಧ್ಯಕ್ಷರು ಇದನ್ನು ಕಾರ್ಯರೂಪಕ್ಕೆ ಇನ್ನೂ ಸಹಿತ ಹೆಚ್ಚಿನ ಈ ಅಮೌಂಟು 10,000 ಇದನ್ನು 10 ಕೋಟಿ 100 ಕೋಟಿ ಆಗಿ ಇದನ್ನು ಬೆಳೆಸುವಂತಹ ಜವಾಬ್ದಾರಿ ಅವ್ರದ್ದಾಗಿ ಇರ್ತದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಸಹಿತ ಸಹಕರಿಸಬೇಕು.
ಮೊಬೈಲ್ ಕಾರ್ಡ್ ಕೊಡ ಅಣ್ಣ, ಮೊಬೈಲ್ ಕಾರ್ಡ್. ಹಾಂ, ಬರ್ರಿ ಸಹಕಾರದರ್ಶಿಗಳು, ಕೈ ಕೊಡ್ರಿ. ಇವತ್ತಿನ ದಿನ ಈ ಹಣವನ್ನು 10,119 ರೂಪಾಯಿ ಹಣ ಜೊತೆಗೆ ಪುಸ್ತಕವನ್ನು ಅವರಿಗೆ ಕೊಡ್ತಾ ಇದ್ದೀವಿ. ಇದನ್ನು ಇನ್ನೂ ಹೆಚ್ಚಾಗಿ ವೃದ್ಧಿಯಾಗಲಿ, ಕಾಳಿಕಾದೇವಿ ಆಶೀರ್ವಾದ ಅವರ ಮೇಲೆ ಎಲ್ಲ ಇದ್ದು ಇನ್ನೂ ಹೆಚ್ಚಿನಾಗಲಿ ಅಂತೇಳಿ ಭಾವಿಸ್ತಾ ಇದ್ದೀವಿ. ಜೈ ಬಂತು, ಜೈ ಜಗನ್ನಾಥ್.